12 ಕಾಲಮಲ್ಲಿ ಹಳೆ ಹೆಸರುಗಳಿರ್ತವೆ.
ಕಾಲಮ್ 12
ಹಾಂ, 12 ಕಾಲಮಲ್ಲಿ
ಹಳೆ ಖಾತೆದಾರರು ಕಂಟಿನ್ಯೂ ಆಗಿದೆ ಖಾತೆದಾರನಲ್ಲಿ.
ಕಂಟಿನ್ಯೂ ಆಗ್ತದೆ ಇದೆ. ಸೊ ಅದು ಆರ್ಡರ್ ಮಾಡಿಸ್ಕೊಂಬಂದು ಮತ್ತೆ ಎಸಿನೂ
ಅದು
ಆರ್ಡ್ರು ಆಗಿದೆಯಂತೆ, ಆರ್ಡ್ರು ಆಗಿದೆಯಂತೆ.
ಆರ್ಡ್ರ್ ಮಾಡಿದ್ರು, ಮತ್ತೆ ಅಲ್ಲಿ
ಈಗ ನೀವು ಅದನ್ನ
ಯಾವುದು ಸರ್? ಅದನ್ನು ಮೇಡಮ್ ತಂದು ಕೊಟ್ಟು ಫೈನಲ್ ಮಾಡಿ.
5 ತಿಂಗಳಾಗಿದೆಯಂತೆ, ಅದಕ್ಕೆ
ಸರ್ ಒಂದು ವರ್ಷ ಸರ್, 24ರಲ್ಲಿ 11ನೇ ತಿಂಗಳಲ್ಲಿ ಮಾಡಿರೋದು.
ಯಾವುದು ಸರ್? ಯಾರಿದು?
ತಮ್ಮನಾಯಕನಹಳ್ಳಿ ಸರ್.
ಇದು ಎಲ್ಲಿ ಆರ್ಡ್ರ್ ಕಾಪಿ ಇದ್ರೆ ಕೊಡಿ.
ಸರಿ
ಯಾಕೆ ಆಗೋದಿಲ್ಲ ಇದು?
ಯಾರು?
ಅಲ್ಲ, ಅವ್ರಿಗೇನು ಕನ್ಸು ಬಂದಿತ್ತ ನಾವಿಲ್ಲಿರ್ತೀವಿ ಅಂತ ಕೈಯಲ್ಲಿ ಇಟ್ಕೊಂಬರಕ್ಕೆ? ಯಾಕ್ರಿ? ಹೋಗಿ ಆಯ್ತು ಬಿಡಿ. ಈಗ ಯಾಕೆ ಅವ್ರದ್ದು ಇಲ್ಲ, ನೀವು ಮಾಡಕ್ ಬರೋದಿಲ್ಲ ಅಂದ್ರೆ ರಿಜೆಕ್ಟ್ ಮಾಡ್ಬೋದು.
ಇಲ್ಲ ಸರ್, ಅದು ಯೂಶಲಿ 12-2ನಲ್ಲಿ ಹಳೆ ಖಾತೆದಾರನ್ನು ತೆಗೆದು ಮಾಡಬೇಕು.
ಸೊ 1 ವರ್ಷ 2 ತಿಂಗಳಾಗಿದೆ ಅಂತ ಅವ್ರು ಹೇಳ್ತಾರೆ. ಎಷ್ಟಾಯ್ತು ರೀ?
ಸರ್, ಒಂದು ವರ್ಷ 2 ತಿಂಗಳು.
1 ವರ್ಷ 2 ತಿಂಗಳು ಸುತ್ತಬೇಕಾ? ಏನು ಆರ್ಡರ್ ಇಂಪ್ಲಿಮೆಂಟ್ ಮಾಡಕ್ಕೆ ತಂಬು ಕೊಡಕ್ಕೆ ಅಷ್ಟೇ ತಾನೇ ಅವ್ರು ಕೇಳ್ತಾ ಇರೋದು? ಅಥವಾ ಇನ್ನೊಂದು ಸ್ವಲ್ಪ ನನಗೆ ಅರ್ಥ ಆಗಿಲ್ಲ ಅಂದ್ರೆ ಸಬ್ಜೆಕ್ಟ್ ಹೇಳಿ ಬಿಡಿಸಿ.
ಇಲ್ಲ ಸರ್, ತಾಲೂಕು ಆಫೀಸಿಂದ ರಿಪೋರ್ಟ್ ಬರುತ್ತೆ,
ಯಾರು ಕೇಸ್ ವರ್ಕರ್ ಯಾರು?
ಹೌದು,
12-2ನಲ್ಲಿ ಹಳೆ ಖಾತೆದಾರ ಇದ್ದಾರೆ, ಅವರನ್ನು ತೆಗಿಬೋದು ಅಂತ.
ನೀವಾ?
ಅದು ಯಾವ ಊರ್ದಂತ ಸರ್?
ಹಾಂ, ಕೇಸ್ ವರ್ಕರ್ ಎಂ ನಾಗೇಶ್ವರ.
ಅದು ಆನೇಕಲ್ ಸರ್.
ಆನೇಕಲ್, ಆನೇಕಲ್ ಅಲ್ವೇನ್ರಿ?
ಈಗ ತಮ್ಮನಾಯ್ಕನ ಇಲ್ಲಿ ಚಾರ್ಜ್ ಹಾಕಿದ್ದಾರೆ ಸರ್.
ತಮ್ಮನಾಯಕನಹಳ್ಳಿ ಕಸ್ಬಾ ಹೋಬಳಿ
ನನಗೆ ಒಂದು ವಾರ ಆಗಿದೆ.
ಯಾಕೆ ಮಾಡಿಲ್ಲ? ಆಯ್ತು, ಒಂದು ವಾರ ಆಯ್ತು, ಯಾಕೆ ಮಾಡಿಲ್ಲ ವಾರದಿಂದ?
ಅವರು ನನ್ನ ಹತ್ರ ಬಂದಿಲ್ಲ
ಅವರು ದಿನ 10 ಸತಿ ಬಂದವ್ರೆ. ಓ, ನಿಮ್ಮನ್ ಬಂದು ನೋಡ್ಲೇಬೇಕು.
ಇಲ್ಲ ಸರ್, ಅವ್ರು ಬಂದು ನಾನು ಭೇಟಿ ಅಲ್ಲ ಸರ್,
ಓ ಓ, ಅರ್ಥ ಆಯ್ತು ಬಿಡಿ.
ಅಲ್ಲ ಸರ್, ಅವ್ರದ್ದು ಏನು ಬ್ಯಾಲೆನ್ಸ್.
ಅದೇ ನೀವು ಪಾಳೆಗಾರ್ ಸಾಹೇಬರು ನಿಮ್ಗೆ ಬಂದು ಸಲಾಮಿ ಹೊಡೆದು ಇನ್ನೇನಾದ್ರೂ ಪಾದಪೂಜೆ ಏನಾದ್ರೂ ಮಾಡ್ಬೇಕಾ
ಸ್ಟೇಟಸ್
ಸರ್. ಆರ್ಡ್ರ್
ಸರ್? ಈಗ ತಾವು ಅವರು ಆ ವಾರ ಆಯ್ತು,
ಆರ್ಡ್ರ್
ಇದು AC ಅವರೇ ಆರ್ಡರ್ ಮಾಡೋರೆ 17/1ಕ್ಕೆ. ಆರ್ಡರ್ ಆದ್ಮೇಲೆ ಅವರೇ ಇಂಪ್ಲಿಮೆಂಟ್ ಮಾಡ್ಬೇಕಾ, ತಂಬು ಕೊಡ್ಬೇಕು.
ಬನ್ನಿ ಸರ್, ತಮ್ಮ ಕೊಡೋದು
ಸೊ ಗುರುಸ್ವಾಮಿ ತೆರವುಗೊಳಿಸುವಂತೆ ತಮ್ಮಿಂದ ಸ್ವೀಕೃತವಾದ ಪ್ರಸ್ತಾವನೆಯನ್ನು ಪ್ರಾಸ್ತಾವಿಕವಾಗಿ ಅನುಮೋದಿಸಿ ಆದೇಶಿಸಿದೆ ಅಂತ ಆನೇಕಲ್ tahsildar ಗೆ ಇವರು ಆದೇಶ ಪತ್ರ ಕೊಟ್ಟಿದ್ದಾರೆ, ಆದರೆ ತಮ್ಮ ಕೊಟ್ಟಿಲ್ಲ.
ತಂಬಿಯವ್ರು ಕೊಟ್ಟರೆ RTC ಆಗಿದೆ.
ಹೇಳಿ ಸರ್, ಈಗ ಯಾಕೆ 5 ತಿಂಗಳು ಬೇಕಾ ಆದೇಶ ಆದ್ಮೇಲೆ?
ಏನಾಗಿದೆ ಸ್ಟೇಟಸ್? ಏನಾಗಿದೆ ಸ್ಟೇಟಸ್? ತಂಬಾಗಿದೆ. ಹಾಂ,
ಈ ಥರದ್ದು ಎಷ್ಟು ಬಾಕಿ ಇದಾವೆ?
ಎಷ್ಟು ಬಾಕಿ ಇದೆ ಮೇಡಮ್?
ಎಷ್ಟು ಈ ತರ ತಂಬು ಕೊಡೋಕೆ ಒಂದೊಂದು ಕೇಸ್ಗೆ ಏನು ರನ್ನಿಂಗ್ ರೇಟ್ ಈಗ?
ಎಷ್ಟಿದೆ ಸರ್? ಒಂದು ಬೋರ್ಡ್ ಏನಾದರೂ ಹಾಕಿದ್ದೀರಾ? ಹೋಗ್ಲಿ, ಬೋರ್ಡ್ ಹಾಕ್ಬಿಡಿ ಹೋಗ್ಲಿ. ಟ್ರಾನ್ಸ್ಪರೆನ್ಸಿ ಇದ್ರೆ ಒಳ್ಳೇದು. ಅಟ್ಲೀಸ್ಟ್ ಅವರು ಕೊಟ್ಟು ಹೋಗ್ತಾರೆ, ಏನ್ ಮಾಡೋಕ್ಕಾಗಲ್ಲ ಸರ್. ಕೊಟ್ಟು ಹೋಗ್ತಾರೆ, ಇನ್ನೇನ್ ಮಾಡೋಕ್ಕಾಗಲ್ಲ. ಏನ್ ಮಾಡತ್ತೆ ಅವರು, ಬದುಕ್ಬೇಕಲ್ಲ. ಹೋಗ್ಲಿ, ಒಂದು ಬೋರ್ಡನ್ನ ಹಾಕ್ಬಿಡಿ, ಕೊಟ್ಬಿಟ್ಟು ಹೋಗ್ತಾರೆ. ಅವ್ರೇನ್ ಕೊಡಲ್ಲ ಅಂತಾನು ಏನ್ ಹೇಳಿಲ್ಲ. ಮುಕ್ತಿ ಕೊಡಿ ಅಂತ ಕೇಳ್ತಾವ್ರೆ. ಎಷ್ಟಪ್ಪ ರನ್ನಿಂಗ್ ರೇಟು?
ಸರ್, ಅದು ಆದೇಶ ಆಗಿರೋದು ನಮಗೆ ಬರಲ್ಲ ಸರ್. ಅದು ಅವರು.
ಆದೇಶ ಅಂದರೆ ಫೈಲ್ ಮೇಲೆ ಬರ್ದಿರುತ್ತೆ ನೋಡಿ ಸರ್.
ಎಷ್ಟಮ್ಮ?
ಸರ್, ಅದು 5 months.
ಆಯ್ತಮ್ಮ, ಆಯ್ತಮ್ಮ. ಈಗ
ಹಲೋ
ಒಂದ್ ವಾರ ಆಗಿದ್ರೆ ಅವರಿಂದ ನಿಮಗ್ ಫಾರ್ವರ್ಡ್
ಹಲೋ,
Yes sir, 5 months file ನನಗೆ
ಆಗ್ಬೇಕು. ಆದೇಶ ಆಗಿ 5 ಮಂತ್ಸ್ ಆಗಿದ್ರೆ
ಎಲ್ಲಿದ್ದೀರಿ?
ಯಾಕೆ ಬಂದಿಲ್ಲ ಅಂದರೆ ಕೇಸ್ ವರ್ಕರ್ ಫೈಲ್ ಕೊಡಬೇಕು ಸರ್.
ಅಲ್ಲಿ ಮೀಟಿಂಗ್ ಇಲ್ಲ ಅಂತ ಹೇಳಿದ್ರಲ್ಲ,
ತಂಬ ಆಗಿದೆಯಾ
ಅದೇ ನೀವು ಕೊಡ್ಬೇಡ ಅಂದ್ರೆ ಅವ್ರು ಕೊಡೋದಿಲ್ಲ. ಆಯ್ತು, ಅವ್ರು ಬರ್ತಾ ಇದ್ದಾರೆ, ಕೇಸ್ worker ಕೊಟ್ಟಿಲ್ಲ, ತರ್ಸ್ಕೊಂಡ್ ಮಾಡಕ್ಕೆ ನಿಮ್ಗೆ ಅಡ್ಡ ಇದೆಯಾ?
ಈಗ ADC phone ಮಾಡಿದ್ದೀನಿ, ನೀವಿಲ್ಲ ಅಂತ ಹೇಳಿದ್ದಾರೆ.
ಅಡ್ಡ ಇದೆಯೇನಮ್ಮ? ತಂಬ್ ಕೊಡಕ್ಕೆ ಎಷ್ಟು ಕೊಡ್ಬೇಕಮ್ಮ ಈಗ? ಹೋಗ್ಲಿ, ಅದನ್ನ ಹೇಳ್ಬಿಡಿ. ಏನ್ ರನ್ನಿಂಗ್ ರೇಟ್ ಹೇಳ್ಬಿಡಿ. ಮಾರ್ಕೆಟ್ ಅಲ್ಲಿ ಎಲ್ಲ ಇದೆ, ಇಲ್ಲಿ ಏನ್ ರನ್ನಿಂಗ್ ರೇಟ್ ಇದೆ ಅನ್ನೋದು ಜನ ಮಾತಾಡ್ತಾರೆ. ನಾನ್ ಮಾತಾಡ್ಲಿಲ್ಲ ಅಂದ್ರು ಇಲ್ಲಿ ಒಂದೇ ಅಲ್ಲಿ ಹೆಜ್ಜೆ ಅಲ್ಲಿ ಇಟ್ಟ ತಕ್ಷಣ ಎಲ್ಲ ಕಿವಿಯಲ್ಲಿ ನನ್ಗೆ ಹೇಳ್ತಾರೆ. ನಿಮ್ಮದೇ ಭಯ ಹೇಳಕ್ಕೆ, ಯಾಕಂದ್ರೆ ಮತ್ತೆ ಅವ್ರ ಫೈಲ್ ಏನ್ ಮಾಡ್ಬಿಡ್ತೀರಾ ನೀವು? ಎಲ್ಲ ನಿಮ್ ಕೈಯಲ್ಲೇ ಇದೆಯಲ್ಲ. ಯಾಕೆ ಮಾಡಿಲ್ಲಮ್ಮ ಇದು? ಹೋಗ್ಲಿ,
ಸರ್? ಇದು ಆಗಿಲ್ವಾ ಸರ್? ಇದು ತಂಬ ಆಗಿಲ್ವಾ? ಏನಕ್ಕೆ ಸರ್? ಯಾಕೆ ಪೆಂಡಿಂಗ್ ಇದೆ?
ಮೇಡಮ್, ನನ್ನ
ಆರ್ಡರ್ ಮಾಡಿರೋದು ನೀವು.
ಹೌದು, ಕೇಸ್ ವರ್ಕರ್ ಇವರು ಸರ್. ಇವರಿಂದ ಫೈಲ್ ನನಗೆ ಬಂತು.
ನೋಡಿ ಅಮ್ಮ, ಆರ್ಡರ್ ರಿಜೆಕ್ಟ್ ಮಾಡ್ಬೇಕಾಗಿತ್ತು. I would have been happy if you had rejected.
file ನನಗೆ ಕೊಟ್ಟಿದ್ದೀರಾ ನೋಡಿ Sir.
ನನಗೆ ಬರಲ್ಲ ಸರ್.
ಅಲ್ಲ ನೋಡಿ ಸರ್, ಯಾರ್ದು ಅಂತ, ಯಾಕೆ ಆಗಿಲ್ಲ ಅಂತ ಆ ಫೈಲ್ ತೆಗೆದ್ರೆ,
ಹೋಗಯ್ಯ ನೀನು, ಆಗದೆ ಇರೋದೆಲ್ಲ ಮಾಡಕ್ಕಾಗಲ್ಲ ಅಂತ ಅವ್ರಿಗೆ ಬೈದ್ ಕಳಿಸ್ತಾ ಇದೆ. ನಾವು ಬೈಯೋದ್ರಲ್ಲಿ ಏನು ನನ್ಗೇನು ಇರೋದು ಇದ್ದಂಗೆ ಹೇಳಕ್ಕೆ ನನ್ಗೆ ಯಾವ ಮುಚ್ಚುಮರೆ ಇಲ್ಲ. ಆಗದೆ ಇರೋದಿಲ್ಲ, ಮಾಡಕ್ಕಾಗೋದಿಲ್ಲ, ಹೋಗಯ್ಯ ಅಂತ ಹೇಳ್ತಾ ಇದ್ದೆ. ನೀವೇ ಆರ್ಡರ್ ಮಾಡಿದ್ದೀರಮ್ಮ.
ಮೇಡಮ್, ಅದು 5/1ರಂತೆ ಆಗ 17, 17/1ರಲ್ಲಿ, ಹಾಂ, ಜನವರಿಯಲ್ಲಿ ಆಗಿತ್ತು.
ಫೈಲ್ ತೆಗೀರಿ ಸರ್. ಅದು ಫೈಲ್ ತೆಗೀರಿ. ಜನವರಿ
ನಿಮ್ಮ ಅಲ್ಲ, ಆದೇಶ ಆಗಿರೋದೇ ಆವಾಗಲ್ಲಿ.
ಒಂಚೂರು ಫೈಲ್ ತೆಗೆದ್ರೆ ಗೊತ್ತಾಗತ್ತೆ.
ಅದನ್ನು ಫೈಲ್ ತೆಗಿ, ಫೈಲ್ ನಂಬರ್ ತೆಗಿ.
ತಂಬು ಯಾವುದು ಬಾಕಿ ಇಲ್ಲ.
ಇವ್ರಿಗೆ ಬಂದಿದ್ದು ಯಾವಾಗ ಇದು? 13/11/2024ರಲ್ಲಿ
ಯಾರು
ಬಂದಿದೆ, ಕರೆಕ್ಟಾ? ಆದೇಶ ಜನವರಿಗೆ ಆಗಿದೆ. ಜನವರಿ ಆದ್ಮೇಲೆ ಇಲ್ಲಿವರೆಗೂ ತಂಪು ಕೊಟ್ಟಿಲ್ಲ.
ಸರ್? ಆ ಫೈಲ್ ತೆಗೆದ್ರೆ ಗೊತ್ತಾಗುತ್ತೆ ಸರ್. ಅದ್ರ ಮೇಲೆ ನಂಬರ್ ಬರ್ದಿರ್ತೀವಿ.
ಹಾ,
ಏನಾರ ಟೆಕ್ನಿಕಲ್ ಇಶ್ಯೂ ಇದೆಯಾ, ಏನಕ್ಕೆ ಆಗಲಿಲ್ಲ ಅನ್ನೋದು ಫೈಲ್ ತೆಗೆದ್ರೆ ಗೊತ್ತ.
ತೆಗಿರಿ ಫೈಲ್ ಈಗ, ಆಯ್ತು.
ಪ್ಲೀಸ್ ಫೈಲ್ ತೆಗೀರಿ ಸರ್, ಪ್ಲೀಸ್ ಫೈಲ್ ತೆಗೀರಿ.
ತೆಗಿಯಮ್ಮ.
ಏನಿದೆ ನೋಡಿ, ನಮ್ಮನ್ನೇ ಹಿಂಗೆ ಇಲ್ಲೇ ಎಲ್ಲ ಎದುರುಗಡೆ ಇದ್ರು ನಮ್ಮನ್ನೇ ಹಿಂಗೆ ಗಿರ್ಕಿ ಓಡಿಸ್ತೀರಾ. ಇನ್ನು ಅವ್ರು ಬಂದ್ರೆ ಏನ್ ಮಾತಾಡೋಂಗಿದೆ ನಿಮ್ ಮುಂದೆ ಅವರು?
ನಿಮ್ಮ ಆಫೀಸು ಈಗ ವರ್ಲ್ಡ್ ಫೇಮಸ್ ಇದೆ. ಏನ್ ಸರ್ ಸಾಹೇಬ್ರೆ, ಏನ್ ತಮ್ಮ ಹೆಸರು?
ಅದನ್ನೊಂದ್ಸರಿ ನೋಡ್ಬೋದು ಸರ್.
ಪಾಂಡು.
ಪಾಂಡುರಂಗ ಅವರು. ಎಷ್ಟು ದಿನದಿಂದ ಇಲ್ಲಿದ್ದೀರಿ?
ಒಂದು ವರ್ಷ ಆಯ್ತು, ಒಂದು 10 ತಿಂಗಳು.
ಅದಕ್ಕೆ ಮೊದಲು ಎಲ್ಲಿದ್ರಿ?
North East.
ಓ, ಎಕ್ಸ್ಪರ್ಟೀಸ್ ಇದೆ ಚೆನ್ನಾಗಿ. ಓಕೆ, ಸೊ ಆ ಬಾಗ್ಲಿಂದ ಈ ಬಾಗ್ಲಿಗೆ ಬಂದಿದ್ದೀರಿ. ಓಕೆ ಓಕೆ, ಸೊ ಚೆನ್ನಾಗಿ ಗೊತ್ತು ಹಾಗಾದ್ರೆ ಸಿಸ್ಟಮ್ ಏನು ಅಂತ. ಸೊ ಚೆನ್ನಾಗಿ ರನ್ ಮಾಡ್ತಾ ಇದ್ದೀರಾ ಬಿಡಿ, ಭಾಳ ಎಫಿಷಿಯೆಂಟ್ ಇದೆ ನಿಮ್ಮ ಸಿಸ್ಟಮ್. ಇದು ಗೊತ್ತಿಲ್ಲ ಹಂಗಾದ್ರೆ, ಇಂಥ ಕೇಸ್ ನಿಮಗೆ ಯಾವುದು ನೋಡೇ ಇಲ್ಲ ನೀವು ಅಲ್ವಾ? ಅವ್ರು ಹೇಳ್ತಾ ಇರೋದು ನಿಮ್ಗೇನು ಅರ್ಥ ಆಗ್ತಾ ಇಲ್ಲ, ನಿಮ್ಗೇನು ಸಂಬಂಧ ಇಲ್ಲ. ಆಸ್ ಗ್ರೇಡ್ 2 tahsildar ಈ ಆಫೀಸ್ನಲ್ಲಿ ಏನು ನಡೀತಾ ಇದೆ, ಆಗು ಹೋಗುಗಳು ಅನ್ನೋದು ತಮಗೆ ಸಂಬಂಧ ಇಲ್ಲ.
ಫೈಲ್ ಮೂವ್ಮೆಂಟ್ ಮಾಡಿದ್ಮೇಲೆ ಮೇಡಮ್ ಲಾಗಿನ್ ಬರುತ್ತೆ ಸರ್.
ಅಡ್ಮಿನಿಸ್ಟ್ರೇಟಿವ್ ಹೆಡ್ ಯಾರು ಅಂಡರ್ the AC?
ಇಲ್ಲ,
ಗ್ರೇಡ್ ಟೂನೇ ಸರ್ ಈಗ office.
ಅವರೇ ತಾನೇ ಆಫೀಸ್ ರನ್ ಮಾಡೋದು. AC ಅವ್ರು ಇಲ್ಲಿ ಬಂದ್ರೆ ಕೈಗೆ ಸಿಗೋದಿಲ್ಲ. ಎಷ್ಟು ಸತಿ ಬಂದಿದ್ಯಪ್ಪ ನೀನು?
ಸರ್, ಒಂದು 10 ಸರಿ.
10 ಸತಿಯಲ್ಲಿ ಎಷ್ಟು ಬಾರಿ AC ಅವ್ರು ಸಿಕ್ಕಿದ್ದಾರೆ ನಿಮಗೆ?
ಒಂದು ಸರಿ.
ಒಂದ್ ಸತಿ. ಸೊ 10 visits ಅಲ್ಲಿ ಒನ್ಸ್ AC ಸಿಕ್ಕಿದ್ದಾರೆ. AC ಸಿಗಲ್ಲ. ಮ್ಯಾನೇಜರು ನಮ್ಗೇನು ಗೊತ್ತಿಲ್ಲ. Is grade 2 cum manager ಅಥವಾ above the manager is manager?
Above the manager Manjunath ಅಂತ.
ಅವ್ರಿಗೇನು ಗೊತ್ತಿಲ್ಲ. ಏನ್ ಮಾಡ್ಬೇಕು ಸರ್ ಈಗ ನೀವೇ ಹೇಳಿ. ಅವ್ರು ಏನ್ ಮಾಡ್ಬೇಕು ಹೇಳಿ.
ಈ ಥರ RTC correction ಎಷ್ಟು pending ಇರ್ಬೋದು ಇಲ್ಲಿ?
RTC correction
ಒಂದೊಂದು ತಾಲೂಕು ಒಬ್ಬೊಬ್ರು ನೋಡ್ತಾರಾ?
ಸರ್. ಒಂದೊಂದು ತಾಲೂಕು ಒಬ್ಬೊಬ್ರು ನೋಡ್ತಾರೆ.
ಒಂದು ಸರಿ ನೋಡ್ಬೋದು.
ಸರ್, ಅವ್ರಿಗೆ ಇವ್ರಿಗೆ ಬರುತ್ತೆ, ಇವ್ರಿಗೆ ಬಂದು ಅವ್ರಿಗೆ ಬರಲ್ಲ ಸರ್. ಇದೆ ಅಂದರೆ ರೀಸನ್ ಅಂದರೆ ಅವ್ರಿಗೆ ನಾನು ಇನ್ಚಾರ್ಜ್ ಕೊಟ್ಟಿದ್ದೀನಿ, ಅವ್ರು ಕೇಳೋಗಿ ಇಲ್ಲ, ಅವ್ರು ಕೇಳಿದ್ರೆ ಅವ್ರಿಗೆ ಗೊತ್ತಿಲ್ಲ. ಸೊ ಚೇಂಜ್ ಆಗಿದೆ, ಈ ಮೂವರು ಚೇಂಜ್ ಆಗಿದೆ ಸರ್. ಇಲ್ಲಿ ಈಗ ಮೂರು ಟೀಮ್ ಚೇಂಜ್ ಆಗಿದೆ ಸರ್. ಈ ಫೈಲ್ ಕೊಟ್ಟಾಗ
ಹೇಳಿ ಸ್ವಾಮಿ, ಏನ್ ನಮ್ಗೆ ಅರ್ಥ ಮಾಡಿಸಿ. ಆಯ್ತು, ನಾನು ಅರ್ಥ ಮಾಡ್ಕೊಂಡಿರೋದು ತಪ್ಪು ಮಾಡ್ಕೊಂಡಿರ್ಬೋದು, ನನ್ಗೆ ಸ್ವಲ್ಪ ಅರ್ಥ ಮಾಡಿಸಿ. ಇಲ್ಲ ಸರ್ ಹಂಗಲ್ಲ ಹಿಂಗೆ ಅಂತ ಹೇಳಿ.
ಯೂಶಲಿ ಅಡ್ಮಿನಿಸ್ಟ್ರೇಷನ್ ಫೈಲ್ಸ್ ಬಂದ ತಕ್ಷಣ ಮೂವ್ ಮಾಡ್ತೀವಿ ಸರ್. ಅದು AC ಅವ್ರಿಗೆ ಹೋಗ್ಬಿಟ್ಟು ಅಪ್ರೂವಲ್ ಆಗ್ತದೆ. ಅದಾದಮೇಲೆ ಎಂಟೈರ್ ಫೈಲು ಮೇಡಮ್ ಕಂಟ್ರೋಲಲ್ಲಿ ಬರುತ್ತೆ ಸರ್. ಅವ್ರು ಆ್ಯಕ್ಚುಲಿ ಅದನ್ನು ತಂದು ಕೊಟ್ಬಿಟ್ಟು ಥ್ರೂ ಭೂಮಿ ಆಪ್ರೇಟರ್.
ಈಗ ಮೇಡಮ್ ಪರವಾಗಿ ಅವರು ಮೇಡಮು ಸಿಗಲ್ಲ, ಮೇಡಮ್ ಪರವಾಗಿ ಯಾರನ್ನ ಭೇಟಿ ಮಾಡಿ? ಈಗ ನಾನು ಬಂದೆ, ನನಗೆ ಸಿಕ್ಕಿಲ್ಲ ಮೇಡಮ್ ಅಲ್ವಾ?
ಇಲ್ಲ, ನನ್ನ ಹತ್ರ ಭೇಟಿಯಾಗಿರೋದು ನಾನು ಆದಷ್ಟು ನಾನೆಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡಿಸಿದ್ದೀನಿ ಸರ್.
ಈಗ ಹಂಗಾದ್ರೆ 10 ಬಾರಿ ಬಂದು ಅವ್ರಿಗೆ ಇನ್ ಯಾರನ್ನ ಭೇಟಿ ಮಾಡಿದ್ದಾರೆ?
ನಾನು
ಅವ್ರು ಬಂದಿಲ್ಲ ಹಂಗಾದ್ರೆ 10 ಬಾರಿ, ಸುಮ್ಮನೆ ಹೇಳ್ಬೇಡ್ರಿ.
ಸರ್.
ಇಲ್ಲ ಸರ್, ನಾನಿವತ್ತು ನನ್ನ ಭೇಟಿ ಮಾಡಿಲ್ಲ ಸರ್.
ಹಂಗಾದ್ರೆ ಇವ್ರನ್ನ ಯಾಕೆ ಭೇಟಿ ಮಾಡಿಲ್ಲ ನೀವು?
ನನ್ನ ಭೇಟಿ ಮಾಡಿಲ್ಲ ಸರ್ ಅವರು.
ಅಲ್ಲ, ಇವ್ರ ಕಡೆಯಿಂದ ಆಗಿದೆ ಸರ್, ಇವ್ರದ್ದು ಆಗಿದೆ, ಮೇಡಮ್ ಅವ್ರದ್ದು ಇದಾಗಿದೆ.
ಹಾ,
ಬಟ್ ತಮ್ಮಾಗೋದು ಮೇಡಮ್ ಕಡೆಯಿಂದನೇ ಆಗಬೇಕು.
ಯಾರು ಈಗ ಮೇಡಮ್ ಪರವಾಗಿ ಯಾರನ್ನ ಭೇಟಿ ಮಾಡ್ಬೇಕು ಅವರು? ನಾನು ಬಂದು ನನಗೆ ಸಿಕ್ಕಿಲ್ಲ.
ಭೂಮಿ ಆಪ್ರೇಟರ್ ಇರ್ತಾರೆ ಸರ್, ಅಶ್ವಿನಿ ಅಂತ.
ಹಾ ಹಾ,
ಅವ್ರ ಎಂಟೈರ್ ಫೈಲ್ಗಳು ಏನು ಆದೇಶ ಆದ್ರೂ ಇಂಪ್ಲಿಮೆಂಟ್ ಮಾಡ್ತಾರೆ.
ಯಾರು ಇದಾರ ಅವರು ಅಶ್ವಿನಿ ಅನ್ನೋರು?
ಅಶ್ವಿನಿ.
ಅಶ್ವಿನಿ ಮೇಡಮ್.
ಅವರೇನಾ ನಿಮ್ಮ ಪಕ್ಕ ನಿಂತಿದ್ದವ್ರೆ?
ಹ್ಞೂ ಸರ್.
ಅವರು ನಾಲೆಡ್ಜಬಲ್ ಇದ್ದಾರೆ ಬಿಡಿ ಅವರಿಗೆ. ಈಗ AC ಅವರು ಕೈಗೆ ಸಿಗಲ್ಲ, ಅವ್ರು ಯಾರನ್ನ ಭೇಟಿ ಮಾಡ್ಬೇಕು ಕೇಳ್ಕೊಳಕ್ಕೆ?
ಎಸ್
ತಂಬಾಗಲಿಕ್ಕೆ ನಿಮ್ಮ ಹತ್ರ ಬರ್ತಾರೆ.
ಸರ್, ಇಲ್ಲ, ಅದು ಒಂದೇ ತಿಂಗಳಲ್ಲೇ ತಂಬಾಗಿದೆ. ಟೆಕ್ನಿಕಲ್ ಇಶ್ಯೂ ಏನಾದರೂ ಇದೆಯಾ, ಇಲ್ಲ ಏನಾಗಿದೆ ಸರ್ ಸಮಸ್ಯೆ ಏನು ನಿಮ್ಮದು?
ಮೇಡಮ್, ಫಸ್ಟು ಇವರು ಆದರ್ಶ್ ಇದ್ದರು, ಚೇಂಜ್ ಆದರು, ಫೈಲ್ ಮತ್ತೆ ಆನೇಕಲ್ಗೆ ಹೋಯಿತು.
ಎಸ್ ಓಕೆ ಸರ್, ಆಕಾಶ್ ಇದ್ದಾಗ ತಂಬಾಗಿದೆ ಅಲ್ಲ?
ಸೊ ಫೈಲ್ ಇಲ್ಲ, ಆಗಿಲ್ಲ ಆಗಿಲ್ಲ.
ಯಾಕಾಗಿಲ್ಲ?
ಅದೇ ಟೆಕ್ನಿಕಲ್ ಇಶ್ಯೂ ಏನೋ, ಇದು ಡಿಲೀಟ್ ಮಾಡಿಸ್ಬೇಕು ಏನೋ ಅಂತಂದರು.
ಹಾಂ, ಓಕೆ.
ಮತ್ತೆ ಹೋಗಿ ಆನೇಕಲ್ಲಲ್ಲಿ ಮತ್ತೆ ಅಲ್ಲಿ ಮಾಡಿಸ್ಕೊಂಬಂದೆ. ಮತ್ತೆ ಇಲ್ಲಿ ಎಲ್ಲ ಎಡಿಟ್ ಮಾಡಿ ಡಿಲೀಟ್ಗೆ ಆಪ್ಷನ್ ಬಂತು. ಮತ್ತೆ ತಂದು ಕೊಡಬೇಕು ಮೇಡಮು.
ಹ್ಞೂ, ಮೇಡಮ್ ಲಾಗಿನಲ್ಲಿದ್ದಾರಾ ಸರ್? ಅದು 12 ಬಂದು ಒಂದು ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಇತ್ತು ಸರ್. ಸಾಫ್ಟ್ವೇರ್ ಏನೋ ಚೇಂಜ್ ಮಾಡಿದ್ರು ಅಂತ ತಾಲೂಕು ಆಫೀಸ್ಗೆ ಕೊಟ್ಟರು. ಏನೋ ಒಂದು ಸಾಫ್ಟ್ವೇರಲ್ಲಿ 12 ಅಪ್ಡೇಷನಿಗೆ ಕೊಟ್ಟರು ಸರ್. ಅದು ಅಪ್ಡೇಷನ್ ಎಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಈಗ ಮತ್ತೆ ಚೆಕ್ ಲಿಸ್ಟ್ ಫೀಡ್ ಆಗಿ ಮೇಡಮ್ ಲಾಗಿನಲ್ಲಿ ಇದೆ ಸರ್ ತಂದಿದೆ.
ಮತ್ತೆ ವಾಪಸ್ ಬಂದು ಎಷ್ಟು ದಿನ ಆಯ್ತಪ್ಪ?
ಒಂದು 10 ಡೇಸ್ ಆಗಿದೆ.
ಚೆಕ್ ಲಿಸ್ಟ್ ಆಗಿ ಮೇಡಮ್ ಲಾಗಿನಲ್ಲಿದೆ ಮೇಡಮ್
ಈಗ ಅವರು DC ಅವ್ರು ಕೇಳ್ದಂಗೆ ಎಷ್ಟು ಬಾಕಿ ಇದಾವೆ ಈ ಥರದ್ದು?
ಆಗಿದೆ.
RTC ಕರೆಕ್ಷನಿಗೆ ಬಂದು ತಂಬ್ ಕೊಡಲಿಕ್ಕೆ ಆದೇಶ ಆಗಿ ತಂಬ್ ಕೊಡ್ಲಿಕ್ಕೆ ಬಾಕಿ ಇರೋದೆಷ್ಟು, ಆದೇಶ ಆಗದೆ ಇರೋದೆಷ್ಟು?
ಎಸ್ ಸರ್, ಈಗ 3 ಡೇಸಿಂದ ನಮ್ಮದು ನೆಟ್ವರ್ಕ್ ಇಶ್ಯೂಯಿಂದ ಯಾವುದೂ ಆಗಿಲ್ಲ ಸರ್.
ಆಯಮ್ಮ 3 ಡೇಸ್ ಬಿಟ್ಬಿಡಿ
ಎಸ್
ಹಳೇದು ಹೇಳಿ,
ಅಮ್ಮ, ಸದ್ಯ ಯಾವ
ಓಕೆ ಸರ್.
ಸರ್ಕಾರ ಎಷ್ಟಿದಾವೆ ಅಂತ ಅಷ್ಟು ಹೇಳಿ, ಎಷ್ಟಿದೆ ಅಂತ ಅಷ್ಟೇ
3 ಡೇಸ್ ಹೇಳ್ತೀರಾ?
ಎಷ್ಟಿದೆ
ಕೇಳ್ತಾ ಇರೋದು ನಿಮಗೆ.
ನನ್ನ ಹತ್ರ ಒಂದು ಇಡೀ ಆಫೀಸ್ ಆರ್ಡರ್
ನಿಮ್ಮ ಹತ್ರ ಇಡೀ ಆಫೀಸ್ ಹೇಳಿ ಸರ್ ಕೇಳ್ತಾರೆ.
ತಂಬು ಇಂಪ್ಲಿಮೆಂಟಿಗೆ ಎಷ್ಟಿದೆ?
ಕನ್ಸರ್ನ್ಡ್ ಅವ್ರು ಇಂಪ್ಲಿಮೆಂಟೇಷನ್ ಆದೇಶ ಆಗಿದೆ ಸರ್. ಆರಿಗೆ ಎಷ್ಟು
ಎಲ್ಲಿಂದ ಹೆಂಗೆ ಎಷ್ಟಿದೆ ನಿಮ್ಮ ಹತ್ರ ಫೈಲ್ ಬರೋದು?
ಟೋಟಲ್ ಏನೋ
ನೋ ಐಡಿಯಾ.
ನೀವು ಸಿಸ್ಟಮಲ್ಲಿ ಫೀಡ್ ಮಾಡಿರ್ತೀರ ತಾನೇ?
ಲ್ಯಾಕ್ ಆಫ್ ಟ್ರಾನ್ಸ್ಪರೆನ್ಸಿ, ಏನೂ ಗೊತ್ತಾಗಲ್ಲ.
ಕನ್ಸರ್ನ್ ಕೇಸ್ ಮೇಕರ್ಸು ಅವ್ರ ಫೈಲ್ಸ್ ಕ್ಲೋಸ್ ಮಾಡಿ ಕೊನೆಗೆ ಬರ್ತಾರೆ ಮೇಡಮ್ ಲಾಗಿನಲ್ಲಿ ಸರ್.
ನಿಮ್ಮ ಲಾಗಿನ್ ತಂಬ್ ಕೊಡೋದು ಎಷ್ಟಿದೆ ಸಿಸ್ಟಮಲ್ಲಿ? ಎಷ್ಟಿದೆ ಅದು ಸಿಗತ್ತೆ.
ಅದು ಸಿಗುತ್ತಲ್ರಿ.
ನಿಮ್ಮ ಸಿಸ್ಟಮ್ ಓಪನ್ ಮಾಡಿ ಲಾಗಿನು.
ಅದೇ ಸರ್, ಓಪನ್ ಮಾಡ್ಲಿಕ್ಕೆ ನೆಟ್ವರ್ಕ್ ಇಶ್ಯೂ ಇದೆ ಸರ್. 3 ಡೇಸ್
<laughs>
ಸೀರಿಯಸ್ಲಿ ಸರ್, ನಿನ್ನೆ ನಿಮ್ಮ ಆಫೀಸಿಗೆ ಬಂದಿದ್ನಲ್ಲ ಸರ್ ನಾನು.